ನಮಸ್ಕಾರ ವೀಕ್ಷಕರೇ, ನಿಮ್ಗೊಂದು ವಿಷಯ ಗೊತ್ತಾ? ಮದುವೆ ದುಡ್ಡು ಇಲ್ಲದೇನೂ ಆಗುತ್ತೆ ಅಂತ ಅಂದರೆ ನೀವು ಆಶ್ಚರ್ಯ ಪಡ್ತೀರಾ. ಹೌದು, ಆಶ್ಚರ್ಯಪಟ್ಟರು ಇದು ನಿಜ. ಇದು ಆ್ಯಕ್ಚುಲಿ ಕರ್ನಾಟಕದಿಂದ ಇವತ್ತು ನಾವು maharashtraಕ್ಕೆ ಬಂದಿದ್ದೀವಿ. ahilyanagar ಜಿಲ್ಲೆಯ ಧವಲ್ಪುರಿ ಅನ್ನೋ ಚಿಕ್ಕ ಗ್ರಾಮದಲ್ಲಿ ನಡೀತಾ ಇರುವಂಥ ದೊಡ್ಡ ಮಟ್ಟದ ಕಾರ್ಯಕ್ರಮ ಸತ್ಲೋಕ ಆಶ್ರಮದಲ್ಲಿ ಸಂತ ರಾಮಪಾಲ್ ಮಹಾರಾಜರ ನೇತೃತ್ವದಲ್ಲಿ ನಡೀತಾ ಇರುವಂತಹ ವಿಶೇಷವಾದ ಸಾಮೂಹಿಕ ವಿವಾಹ ಅಂತ ಹೇಳ್ಬೋದು. ವರದಕ್ಷಿಣೆ ರಹಿತವಾಗಿ ಇಲ್ಲಿ ಮದುವೆ ಬಹಳ ಸಿಂಪಲ್ ಆಗಿ 1 ರೂಪಾಯಿ ಖರ್ಚಿಲ್ಲದೆ ನಡೆಯುತ್ತೆ. ಈ ಕಾಲದಲ್ಲಿ ಸಾಮೂಹಿಕ ವಿವಾಹ ಆಗಲಿ ಯಾವುದೇ ವಿವಾಹಗಳಾಗಲಿ ಖರ್ಚು ವೆಚ್ಚ ಎಷ್ಟರ ಮಟ್ಟಿಗೆ ಒಂದು ಮನುಷ್ಯನಿಗೆ ಭಾರವಾಗಿ ಕಾಡುತ್ತೆ ಅಂದರೆ ಅದು ಸಹಿಸಲಿಕ್ಕೆ ಆಗಲ್ಲ. ಸಂತ ರಾಮಪಾಲ್ ಮಹಾರಾಜರ ಸಂದೇಶವನ್ನು ಪಾಲಿಸ್ತಿರುವ ಅವರ ಸಾವಿರಾರು ಸಂಖ್ಯೆಯ ಅನುಯಾಯಿಗಳು ಇವತ್ತು ಈ ರೀತಿಯ ಸಾಮೂಹಿಕ ವಿವಾಹದಲ್ಲಿ ಪಾಲ್ಗೊಳ್ತಾ ಇರುವಂಥದ್ದು, ಸಿಂಪಲ್ ಆದ ಮದುವೆ ಆಗ್ತಿರುವಂಥದ್ದು, ವರದಕ್ಷಿಣೆ ರಹಿತವಾದ, ಆಡಂಬರ ಇಲ್ಲದ, ಬಂಗಾರ ಇಲ್ಲ, ಒಡವೆ ವಸ್ತ್ರ ಇಲ್ಲ, ಏನು ಒಂದು ಡೋಲ್ ಬಾಜೆ ಇಲ್ಲ, ಏನೂ ಇಲ್ಲ. ಇಂಥದ್ರಲ್ಲಿ ಅದನ್ನು ಇಷ್ಟಪಟ್ಟು ಇವತ್ತಿನ ಯುವ ಜನತೆ ಆ ರೀತಿಯ ಮದುವೆ ಆಗ್ತಿರುವಂಥದ್ದು ಬಹಳವೇ ವಿಶೇಷ. ಇಲ್ಲಿ ನೋಡ್ತಾ ಇರ್ಬೋದು, 17 ನಿಮಿಷದಲ್ಲಿ ನಡೆಯುವ ವಿಶೇಷ ಮದುವೆ ಕಾರ್ಯಕ್ರಮ ನಡೀತಿರುವಂಥದ್ದು. ಅದು ವರದಕ್ಷಿಣೆ ಇಲ್ಲದೆ, ಆಡಂಬರ ಇಲ್ಲದೆ, ಯಾವುದು ಡೋಲ್ ಬಾಜೆ ಇಲ್ಲದೆ, ಯಾವುದು ಒಡವೆ ವಸ್ತ್ರಗಳು ಇಲ್ಲದೆ, ಆಡಂಬರ ಇಲ್ಲದೆ ಸರಳ ರೀತಿಯ ವಿವಾಹ 17 ನಿಮಿಷದಲ್ಲಿ ನಡೀತಾ ಇರುವಂತಹ ವಿಶೇಷವಾದ ವಿವಾಹ ಅಂತ ಹೇಳ್ಬೋದು. ನೋಡ್ಬೋದು ಯಾವ ರೀತಿ ದಂಪತಿಗಳು ಶಿಸ್ತಿನಿಂದ ನಿಂತ್ಕೊಂಡಿದ್ದಾರೆ. ಈ ಒಂದು ವಿಷಯ, ಈ ರೀತಿಯ ಸಾಮಾಜಿಕ ಕಾರ್ಯಗಳು ನಿಮಗೆ ನೋಡ್ಲಿಕ್ಕೆ ಸಿಗೋದು ಸತ್ಯಲೋಕ ಆಶ್ರಮದಲ್ಲಿ ಮಾತ್ರ ಅಂತ ಹೇಳ್ಬೋದು. ಜಗದ್ಗುರು ತತ್ವದರ್ಶಿ ಸಂತ ರಾಮಪಾಲ್ ಮಹಾರಾಜರ ಸಾನ್ನಿಧ್ಯದಲ್ಲಿ ಜರುಗುತ್ತಿರುವ ಈ ಎಲ್ಲ ಸಾಮಾಜಿಕ ಕಾರ್ಯಗಳು ಅದ್ಭುತ, ಅತ್ಯದ್ಭುತ ಅಂತ ಹೇಳ್ಬೋದು. ಬನ್ನಿ ಹಾಗಾದರೆ ನವವಿವಾಹಿತರಿಗೆ ಮಾತನಾಡಿ ಅವರ ಒಂದು ಅನುಭವ ಕೂಡ ಕೇಳಿ ತಿಳ್ಕೊಳ್ಳೋಣ. ನಮಸ್ತೆ, ನಮಸ್ತೆ ಸರ್.
नमस्ते सर, सत साहेब।
कैसा लगा ऐसा मतलब रामायणी करके? मतलब
हाँ सर, बहुत अच्छा लगा सर। हमारे गुरुजी संत रामपाल जी महाराज, इनसे हमें प्रेरणा मिले तो हमें बहुत अच्छा लग रहा है।
ये आजकल ना बहुत खर्चा करके वगैरह मतलब शादियाँ करते हैं, आप क्यों इतना सिंपल?
नहीं, परमात्मा यही बताते कि हमें सिंपल तरीके से जीना चाहिए, इसलिए हम परमात्मा के आदेश से हम सिंपल जी रहे हैं मतलब।
आपको नहीं लगा कि हम भी मतलब बहुत बड़ा तरीके से शादी करना है?
नहीं, ऐसा कुछ नहीं लगा सर हमें।
ನೋಡಿದ್ರಲ್ಲ, ಆ ಥರ ಅಂದರೆ ಗುರುಗಳ ಆದೇಶ, ಅವರ ಗುರುಗಳ ಆದೇಶದ ಪ್ರಕಾರ ಅವರು ಸಿಂಪಲ್ ಆದ ಮದುವೆ ಮಾಡ್ಕೊತಾ ಇದ್ದಾರೆ ಅಂತ ಹೇಳಿದ್ರು. ನಮಸ್ತೆ ಮೇಡಮ್.
सत साहेब।
आजकल देखते होंगे बहुत सारा सोना वगैरह पहनते, बहुत सारा मतलब कि खर्चा करते हैं शादी के लिए, तो आप इतना सिंपल शादी करने के लिए कारण क्या है?
ये हमें संत रामपाल जी महाराज से प्रेरणा मिली है, तो हमने सिंपल से ही दहेज मुक्त ये विवाह करने का।
तो आपको नहीं लगा कि आपका भी शादी ऐसा मतलब धूमधाम से हो जाए?
नहीं, वो मुझे अच्छा नहीं लगता है, क्योंकि बैंड बाजा फिजूल का खर्चा वो अच्छा नहीं लगता है, क्योंकि अभी देखते हैं कितना लोग हैं कि दहेज कितना लेते हैं देते हैं, लेकिन उनको सुख भी नहीं मिलता है। तो वो इतनी बड़ी शादी करके उनको क्या मिलेगा? कुछ नहीं मिलता है। तो बाद में हारी बेटी तो मर ही जाती है दहेज लेके, तो क्या फ़ायदा है वो ऐसे शादी करके? ऐसे सिंपल सी शादी करोगे तो अच्छे लाभ मिलेंगे और मोक्ष भी होगा।
बिना कुछ आडंबर हुए हमारी शादी हुई रमणी विवाह, हमें बहुत अच्छा लग रहा है संत रामपाल जी महाराज के सानिध्य में।
ನೋಡಿದ್ರಲ್ಲ ವೀಕ್ಷಕರೇ, ನೋಡಿ ಸಾಕಷ್ಟು ಖರ್ಚು ಮಾಡಿ ಆಡಂಬರದಾಯಕ ಮದುವೆ ಮಾಡಿದ್ರೂ ಕೂಡ ಆ ಒಂದು ಹೆಣ್ಣು ಮಗಳು ಸುಖದಲ್ಲಿ ಇರಲ್ಲ, ಸಾಕಷ್ಟು ಕಷ್ಟ ಅನುಭವಿಸಲೇಬೇಕು. ಸಾಕಷ್ಟು ಸಮಯದಲ್ಲಿ ಆತ್ಮಹತ್ಯೆ ಒಂದು ಮಾಡ್ಕೊಳ್ಳುವಂಥ ಪರಿಸ್ಥಿತಿ ಕೂಡ ಎದುರಿಸಬೇಕು ಅನ್ನುವಂಥ ವಿಷಯ ಇರುವಾಗ ಆಡಂಬರದಾಯಕ ಮದುವೆ ಮಾಡಿಕೊಂಡು ಏನು ಉಪಯೋಗ? ಸೊ ಈ ರೀತಿಯ ಗುರುಗಳ ಮಾರ್ಗದರ್ಶನದಲ್ಲಿ ನಡೆದು ಸಿಂಪಲ್ ವಿವಾಹ ಆಗಿಬಿಟ್ರೆ ಸುಖಮಯ ಜೀವನ ನಡೆಸ್ಬೋದು. ಅದರೊಟ್ಟಿಗೆ ಏನು ದುಂದು ವೆಚ್ಚ ಮಾಡದೇನೆ ಜೀವನದಲ್ಲಿ ಆರಾಮದಾಯಕವಾದ ಮದುವೆ ಕೂಡ ಮಾಡ್ಕೊಳ್ಬೋದು ಅನ್ನುವಂತಹ ತಮ್ಮ ಅನುಭವ ಹಂಚ್ಕೊಂಡ್ರು. ನಮಸ್ಕಾರ ಅಮ್ಮ, ತಮ್ಮ ಹೆಸರು?
ಸತ್ ಸಾಹೇಬ್ ಸರ್. ಜಯಶ್ರೀ ಅಂತ, ಬೆಂಗಳೂರಿಂದ.
ಎಲ್ಲಿಂದ ಬಂದಿದ್ದೀರಾ? ಏನಮ್ಮ ಇದು ಈ ಥರ ಮದುವೆ ಏನದೆ, ವರದಕ್ಷಿಣೆ ಇಲ್ಲದೆ, ಏನು ಖರ್ಚು, ಆಡಂಬರ ಇಲ್ಲ, ಏನು ಡೋಲ್ ಬಾಜ ಏನೂ ಇಲ್ಲ.
ಇದು ಸಂತ ರಾಮಪಾಲ್ಜಿ ಮಹಾರಾಜರದ ವರದಕ್ಷಿಣೆ ರಹಿತ ಮದುವೆ ಇದು. ಇದರಲ್ಲಿ ಯಾವುದೇ ಕೊಡೋದಿಲ್ಲ, ತಗೊಳ್ಳೋದಿಲ್ಲ. ಅದು ಹೆಣ್ಣತ್ತವರಿಗೆ ಒಂದು ದೊಡ್ಡ ವರದಾನ ಇದು. ಅವ್ರಿಗೆ ಇಷ್ಟು ಇಲ್ಲಿವರೆಗೂ ಎಷ್ಟೋ ತ್ರಾಸಾಗ್ತಾಯಿತ್ತು. ಆ ವರದಕ್ಷಿಣೆ ಸಲುವಾಗಿ ತಾಯಿ ತಂದೆ ಎಷ್ಟೋ ತ್ರಾಸು ಪಡ್ತಾಯಿದ್ರು. ಅದಕ್ಕೆ ಪರಮಾತ್ಮನ ದಯದಿಂದ ಇದು ಸಂತ ರಾಮಪಾಲ್ಜಿ ಮಹಾರಾಜರು ಒಂದು ಇದು ಮಾಡಿದ್ದಾರೆ. ಅದನ್ನು ನಮಗೆ ಒಂದು ವರನೇ ಆಗಿದೆ ಹೆಣ್ಣು ಮಕ್ಕಳಿಗೆ. ಹೀಗಾಗಿ ಇದರಲ್ಲಿ ಎಲ್ಲರೂ ಸಂತೋಷವಾಗಿಯೇ ಇದ್ದಾರೆ. ಸತ್ ಸಾಹೇಬ್.
ಈ ಕಾರ್ಯಕ್ರಮ ಏನೇನು ವಿಶೇಷತೆ ಒಳಗೊಂಡಿದೆ ಅಮ್ಮ?
ಇದರಲ್ಲಿ ನೋಡಿ ಬ್ಲಡ್ ಡೊನೇಷನ್ ಇದೆ. ಮತ್ತು ಮುಖ್ಯವಾಗಿ ನಮಗೆ ಇದು ಇವತ್ತಿರೋದು kabir ಪರಮೇಶ್ವರರ ಶರೀರ ಹೋಗಿದ್ದು ಸತ್ಯಲೋಕಕ್ಕೆ.
ಸೊ ನೋಡಿದ್ರಲ್ಲ ವೀಕ್ಷಕರೇ, kabir ಸಾಹೇಬರ ನಿರ್ವಾಣ ದಿವಸ ಅಂದರೆ kabir ಸಾಹೇಬರು ಸಶರೀರವಾಗಿ ಏನು ಸತ್ಯಲೋಕಕ್ಕೆ ಹೋದಂತಹ ದಿವಸದ ನಿಮಿತ್ತವಾಗಿ ಏನು kabir ಸಾಹೇಬರ ನಿರ್ವಾಣ ದಿವಸದ ಒಂದು ಕಾರ್ಯಕ್ರಮದ ನಿಮಿತ್ತವಾಗಿ ಇಲ್ಲಿ ನಡೀತಾ ಇರುವಂತಹ ಸಾಮೂಹಿಕ ವಿವಾಹ ಕುರಿತಂತೆ ಅವರು ಮಾತಾಡಿದ್ರು. ಸೊ ನೋಡಿ, ಸಾಕಷ್ಟು ಜನ ಕಣ್ಣು ಹಾಯಿಸದಲ್ಲೆಲ್ಲ ಜನ ಬಂದಿರುವಂಥದ್ದು ಈ ಒಂದು ಕಾರ್ಯಕ್ರಮಕ್ಕೆ. ಸೊ ಇಷ್ಟು ಜನ ಬಂದಿದ್ದಾರೆ, ಇಷ್ಟು ಒಂದು ಸಾಮೂಹಿಕ ವಿವಾಹ ಇಲ್ಲಿ ಆಗ್ತಾ ಇದೆ ಅಂದರೆ ಅಂತ ಏನು ವಿಶೇಷ ಇದೆ ಈ ಸತ್ಯಲೋಕ ಆಶ್ರಮದಲ್ಲಿ ಅಂತ ತಿಳ್ಕೊಳ್ಬೇಕಾದ್ರೆ ನೀವು ಸಂತ ರಾಮಪಾಲ್ ಮಹಾರಾಜಿ ಸತ್ಸಂಗ್ ಅಂತ ನೀವು ಯೂಟ್ಯೂಬ್ನಲ್ಲಿ ಸರ್ಚ್ ಮಾಡಿದ್ರೆ ಅಲ್ಲಿ ಪೂರ್ತಿಯಾಗಿ ಅದರ ಬಗ್ಗೆ ತಿಳ್ಕೊಳ್ಬೋದು ಅಂತ ಹೇಳ್ತಾ ಮತ್ತೆ ಸಿಗೋಣ ಮುಂದಿನ ಸುದ್ದಿಯಲ್ಲಿ. ನಮಸ್ಕಾರ, ಧನ್ಯವಾದಗಳು ವೀಕ್ಷಕರೇ.